ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸುತ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಊರ ಕಡೆ ಮಾಡುವ ಸ್ಟೈಲ್ನಲ್ಲಿ ಮಜ್ಜಿಗೆ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಈ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಮೊಸರು ತೊಗೊಂಡಿದ್ದೀನಿ. ಮೊಸರು ಅಂದರೆ ಕೆನೆ ಎಲ್ಲ ಒಂದು 8 ದಿನದ ಕೆನೆ ನಾನಿಲ್ಲಿ ಕೂಡಿಸಿಟ್ಟಿದ್ದೀನಿ. ಅದಕ್ಕೆ ಮೊಸರು ಹಾಕಿ ನಾನು ಒಂದು ದಿನ ಇಟ್ಟು ಇದನ್ನು ತೊಗೊಂಡಿದ್ದೀನಿ. ಅಂದರೆ ನಾವು 4 ದಿನ ಕೆನೆ ಸೇರಿಸಿದ ನಂತರ ಅದಕ್ಕೆ ನಾವು ಮೊಸರನ್ನು ಹಾಕಿ ನಾವು ಫ್ರಿಜ್ನಿಂದ ಹೊರಗಡೆನೇ ಒಂದು ದಿನ ಇಡಬೇಕು. ನಂತರ ಮತ್ತೆ ಒಂದು 4 ದಿನದ ಕೆನೆಯನ್ನು ಇದಕ್ಕೆ ಸೇರಿಸಿ ಒಂದೇ ದಿನ ನೀವು ಫ್ರಿಜ್ನಿಂದ ಹೊರಗಡೆ ಇಡಿ ಮೊಸರು ಹಾಕಿದ ನಂತರ ನೀವೇನು ಕೆನೆ 4 ದಿನದ ಸೇರಿಸ್ತೀರಲ್ಲ, ಅದು ಪ್ರತಿದಿನ ನೀವು ಸೇರಿಸಿ ಮಿಕ್ಸ್ ಮಾಡಿ ಫ್ರಿಜ್ನಲ್ಲಿ ಇಡ್ತಾ ಬನ್ನಿ. ನಂತರ ನೀವು ತಗೊಂಡು ಮಿಕ್ಸಿ ಜಾರಿಗೆ ಹಾಕಿ ಪಲ್ಸ್ ಮೋಡ್ನಲ್ಲಿ ಇದನ್ನು ರನ್ ಮಾಡಿದರೆ ಅಥವಾ ಮಿಕ್ಸರನ್ನು ಬಂದ್ ಚಾಲು ಬಂದ್ ಚಾಲು ಮಾಡಿ ತಿರುಗಿಸಿದ್ರೆ ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಬೆಣ್ಣೆ ನೋಡಿ ಎಷ್ಟೊಂದು ಚೆನ್ನಾಗಿ ಮೇಲ್ಗಡೆ ಬಾಲ್ ಥರ ಬಂದಿದೆ. ಈ ರೀತಿ ಬೆಣ್ಣೆ ಬರುತ್ತೆ. ನಾವು ಎಷ್ಟು ಕೆನೆಯನ್ನು ಜಮಾ ಮಾಡಿರ್ತೀವಿ ನೋಡಿ, ಅಷ್ಟೇ ನಮಗೆ ಇಲ್ಲಿ ಬೆಣ್ಣೆ ಕೂಡ ಸಿಗುತ್ತೆ. ಇವಾಗ ನೋಡಿ, ಇಲ್ಲಿ ಬೆಣ್ಣೆಯನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಿಮೆ ನಾವು ಕೆನೆಯನ್ನು ತೆಗೆದಿಟ್ಟಿರ್ತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ಕಮ್ಮಿ ಬರುತ್ತೆ ಬೆಣ್ಣೆ. ಇದನ್ನು ನೀವು ದೋಸೆಗೆಲ್ಲ ಹಚ್ಕೊಂಡು ತಿನ್ಬೋದು, ರೊಟ್ಟಿ ಚಪಾತಿಗೂ ಕೂಡ ಹಚ್ಕೊಂಡು ತಿನ್ಬೋದು. ಇಲ್ಲ ಅಂದರೆ ಇದನ್ನು ಕಾಯಿಸಿ ನೀವು ತುಪ್ಪನೂ ಕೂಡ ಮಾಡ್ಕೋಬೋದು. ಇಲ್ಲಿ ನೋಡಿ ಬೆಣ್ಣೆ ಎಷ್ಟೊಂದು ಬಂದಿದೆ. ನಾವು ಕೆನೆ ಮಾಡಿದ್ದೀವಿ, ತೆಗೆದಿಟ್ಟಿದ್ದೀವಲ್ಲ, ಅದರ ಅರ್ಧ ಬಂದಿದೆ ಇಲ್ಲಿ ಬೆಣ್ಣೆ. ತುಂಬ ಚೆನ್ನಾಗಿ ಈ ರೀತಿಯಾಗಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಹಾಗೆಯೇ ನಾವು ಬೆಣ್ಣೆನೂ ಕೂಡ ಮಾಡ್ಕೋಬೋದು, ಮತ್ತು ನಾವು ಈ ಮಜ್ಜಿಗೆಯಿಂದ ಸಾಂಬಾರನ್ನು ಕೂಡ ಮಾಡ್ಕೋಬೋದು. ಹಾಗಿದ್ರೆ ಈ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಇದು ಕೂಡ ತುಂಬ ಸಿಂಪಲ್ ರೆಸಿಪಿ ಸಾಂಬಾರು ಮಾಡೋದು. ಈಗ ಸಾಂಬಾರು ಮಾಡಲಿಕ್ಕೆ ಇಲ್ಲಿ ಅದೇ ಮಿಕ್ಸಿ ಜಾರಿಗೆ ನಾನು ಅರ್ಧ ಬೌಲಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಆ ಕಾಯಿ ತುರಿಗೆ ಇಲ್ಲಿ ಒಂದು ಕಡ್ಡಿ ಕರಿಬೇವು ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 5ರಿಂದ 6 ಹಸಿಮೆಣಸಿನ್ಕಾಯಿ. ಈ ಹಸಿಮೆಣಸಿನ್ಕಾಯನ್ನು ನೀವು ಹುರಿದನ್ನು ಕೂಡ ಹಾಕ್ಕೋಬಹುದು. ಹಾಗೆಯೇ 1 ಟೀ ಸ್ಪೂನಷ್ಟು ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಕಡಲೆ ಹಿಟ್ಟನ್ನು ಕೂಡ ಹಾಕಬಹುದು. ಇಲ್ಲಾಂದರೆ ಅಕ್ಕಿ ಒಂದು 10ರಿಂದ 15 ನಿಮಿಷ ನೆನೆಸಿ 1 ಟೀ ಸ್ಪೂನಷ್ಟು ಆ ಅಕ್ಕಿಯನ್ನು ಕೂಡ ಇದರಲ್ಲಿ ಹಾಕಿ ನೀವು ಮಾಡ್ಕೋಬಹುದು. ಅದು ನೀವು ಎಷ್ಟು ಮಾಡ್ತೀರಾ ಅನ್ನೋ ಕ್ವಾಂಟಿಟಿ ಮೇಲೆ ನೀವು ಅಕ್ಕಿಯನ್ನು ತಗೋಬೇಕಾಗತ್ತೆ. ಹಾಗೆಯೇ 1 ಟೀ ಸ್ಪೂನಷ್ಟು ಇಲ್ಲಿ ಜೀರಿಗೆ ಹಾಕಿ ನೀರನ್ನು ಹಾಕಿ ನಾನಿಲ್ಲಿ ನೋಡಿ ಈ ರೀತಿಯಾಗಿ ಈ ಮಸಾಲೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಈ ಮಜ್ಜಿಗೆ ಸಾಂಬಾರಿಗೆ ಒಗ್ಗರಣೆಗೆ ನಾನಿಲ್ಲಿ ಒಂದು ಮಣ್ಣಿನ ಮಡಿಕೆ ಇಟ್ಕೊಂಡಿದ್ದೀನಿ. ಅದರಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ನಾವು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕಿದ ನಂತರ 2 ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆಯೇ 7ರಿಂದ 8 ಬೆಳ್ಳುಳ್ಳಿ ಜಜ್ಜಿ ತೊಗೊಂಡಿದ್ದೀನಿ. ಹಾಗೆಯೇ ಕರಿಬೇವು ಸ್ವಲ್ಪ ಹೆಚ್ಚು ಇದ್ದರೆ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ನಾವು ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ.
ಈ ಸಾಂಬಾರು ನೋಡಿ ಸಿಂಪಲ್ ಆಗಿದ್ರೂ ಸೂಪರ್ ಆಗಿರುತ್ತೆ. ಒಂದು ಸಲ ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಈಗ ನಾವೇನು ರುಬ್ಕೊಂಡಿದ್ವಿಯಲ್ಲ ಮಸಾಲೆ, ಈ ಮಸಾಲೆಯನ್ನು ಇದಕ್ಕೆ ಹಾಕಿ ಇದನ್ನು ಸ್ವಲ್ಪ ನಾವು ತಿರುಗಿಸ್ಕೊಳ್ತಾ ಇರಬೇಕು. ನಾವು ಸ್ಟೀಲ್ ಚಮಚೆಯಿಂದ ಇದರಲ್ಲಿ ಸ್ವಲ್ಪ ಸಪ್ಪಳ ಬರುತ್ತೆ, ಸರಿ ಆಗಲ್ಲ. ಹೀಗಾಗಿ ಒಂದು ಕಟ್ಟಿಗೆ ಸ್ಪ್ಯಾಚುಲಾ ತೊಗೊಂಡು ಈ ರೀತಿಯಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಆದ ನಂತರ ಇದು ನೋಡಿ ಕುದೀತಾ ಇದೆ ಚೆನ್ನಾಗಿ. ಈಗ ಮಿಕ್ಸಿ ಜಾರಿಗೆ ಮತ್ತೆ ಸ್ವಲ್ಪ ನೀರನ್ನು ಹಾಕಿ ನಾನು ಈ ನೀರನ್ನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ನಿಮಗೆ ಹೇಗೆ ಬೇಕೋ ಹಾಗೆ ನೀವು ಈ ಮಜ್ಜಿಗೆ ಸಾಂಬಾರನ್ನು ಮಾಡ್ಕೋಬಹುದು. ಇದಕ್ಕೆ ನಾನು ಮಜ್ಜಿಗೆಯನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ದಪ್ಪ ಬೇಕಂದರೆ ದಪ್ಪ, ತೆಳು ಬೇಕಂದರೆ ತೆಳುವಾಗಿಯೂ ಕೂಡ ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸಿ ಮಾಡ್ಕೋಬಹುದು. ಇವಾಗ ಇದನ್ನು ನೋಡಿ ಮಜ್ಜಿಗೆ ಸೇರಿಸಿ ಒಂದು ಕುದಿ ಬರಲಿಕ್ಕೆ ಬಿಡಬೇಕು ನಾವು. ಒಂದು ಕುದಿ ಬಂದ ನಂತರ ಗ್ಯಾಸನ್ನು ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾವು ಉಪ್ಪನ್ನು ಸೇರಿಸಿ ನಾವು ಮುಚ್ಚಿಟ್ರೆ ಇಲ್ಲಿ ಮಜ್ಜಿಗೆ ಸಾಂಬಾರು ರೆಡಿಯಾಗುತ್ತೆ. ಈಗ ಸ್ವಲ್ಪ ನಾನಿಲ್ಲಿ ಉಪ್ಪು ಸೇರಿಸಿದ್ದೀನಿ, ಹಾಗೆಯೇ ಅರಿಶಿನ ಕೂಡ ಸೇರಿಸಿದ್ದೀನಿ. ಸೇರಿಸಿ ಇದನ್ನು ಒಂದು ಸ್ವಲ್ಪ ಕುದಿ ಬರಲಿಕ್ಕೆ ಬಿಡಬೇಕು. ಇದು ಉಕ್ಕಬಾರ್ದು, ಉಕ್ಕಿದರೆ ಇದರ ಟೇಸ್ಟೆಲ್ಲ ಪೂರ್ತಿ ಹೋಗಿಬಿಡುತ್ತೆ. ಅದು ಕುದಿ ಬರೆಯುವವರೆಗೂ ಇಲ್ಲಿ ನೋಡಿ ನಾನು ಬೆಣ್ಣೆ ತೆಗೆದಿದ್ದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟೊಂದು ಚೆನ್ನಾಗಿ ಬೆಣ್ಣೆ ಬಂದಿದೆ ನೋಡಿ ಇಲ್ಲಿ. ಈ ರೀತಿಯಾಗಿಯೂ ಕೂಡ ನೀವು ಮಾಡ್ಕೋಬಹುದು. ಇಲ್ಲಾಂದರೆ ಡೈರೆಕ್ಟಾಗಿಯೂ ನೀವು ಮೊಸರನ್ನು ತಂದು ಅದನ್ನು ಸ್ವಲ್ಪ ಕಡಿದು ಅದನ್ನು ಕೂಡ ನೀವು ಹಾಕಿ ನೀವು ಮಜ್ಜಿಗೆ ಸಾಂಬಾರನ್ನು ಮಾಡ್ಕೋಬಹುದು. ಈ ರೀತಿಯಾಗಿಯೂ ಕೂಡ ಮಾಡ್ಕೋಬಹುದು. ನಾನಿದು ಎಮ್ಮೆ ಹಾಲು, ಲೋಕಲಲ್ಲಿ ನಾವು ಎಮ್ಮೆ ಹಾಲು ತೊಗೋತೀವಿ, ಆ ಹಾಲಿನಲ್ಲಿ ನಾನು ಇದನ್ನು ಮಜ್ಜಿಗೆಯನ್ನು ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನೋಡಿ ಇದು ಕುದಿ ಬರ್ತಾ ಇದೆ ಇವಾಗ. ಇದು ಇನ್ನೊಂದು ಸ್ವಲ್ಪ ಕುದಿ ಬಂದ ನಂತರ ನಾವು ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣ. ಇದಕ್ಕೆ ಕರಿಬೇವು ಸೊಪ್ಪು, ಸಾರಿ ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ಇನ್ನಷ್ಟು ಸುಲಭವಾಗಿ ಮಾಡುವಂತಹ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ ಇಲ್ಲಿ ಸಾಂಬಾರಿಗೆ ಕುದಿ ಬರ್ತಾ ಇದೆ. ಇಷ್ಟಾದರೆ ಸಾಕು, ಗ್ಯಾಸನ್ನು ಆಫ್ ಮಾಡಿ. ಗ್ಯಾಸನ್ನು ಆಫ್ ಮಾಡಿದ್ರೂ ಸ್ವಲ್ಪ ನೋಡಿ ಮೇಲ್ಗಡೆ ಕುದಿ ಬರ್ತಾ ಇದೆ, ಅಂದರೆ ಗಡಿಗೆ ಸ್ವಲ್ಪ ದಪ್ಪನೇ ಇರುತ್ತೆ. ದಪ್ಪ ಇರೋದ್ರಿಂದ ಅದು ಸ್ವಲ್ಪ ಅಲ್ಲಿ ಬೇಯ್ತಾ ಇರುತ್ತೆ, ಗಡಿಗೆ ಬಿಸಿಗೆ ಬೇಯ್ತಾ ಇರುತ್ತೆ. ಸೂಪರ್ ಆಗಿರುವಂತಹ ಮಜ್ಜಿಗೆ ಸಾಂಬಾರಿಲ್ಲಿ ಅನ್ನದ ಜೊತೆ ತಿನ್ನಲಿಕ್ಕೆ ರೆಡಿಯಾಗಿದೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳು.